ಅಪ್ಪ, ನಾನು ಓದಿಕೊಂಡೆ. ದೇವ್ರೇ, ಈ ಪಾಪಿ ಕೈಯಿಂದ ನಾನು ತಪ್ಪಿಸಿಕೊಳ್ಳುವುದಾದ್ರೂ ಹೇಗೆ? ನನ್ನನ್ನ ನನ್ನನ್ನು ಕಾಪಾಡೋದಕ್ಕೆ ಯಾರಿದ್ದಾರೆ? ಒಂದು ಹೆಣ್ಣಿಗೆ ಶೀಲವೇ ಮುಖ್ಯ. ಆ ಶೀಲವನ್ನ ಕಳೆದುಕೊಂಡ್ರೆ ಆ ಹೆಣ್ಣು ಬದುಕಿದ್ದು ಸತ್ತಂತೆ. ಇಲ್ಲ, ಶೀಲ ಕಳೆದುಕೊಂಡು ಸಾಯುವುದಕ್ಕಿಂತ ಶೀಲ ಉಳಿಸ್ಕೊಂಡು ಸಾಯುವುದೇ ಮೇಲು. ಹೌದು, ನಾನು ಆ ಪಾಪ ಕೈಗೆ ಸಿಗ್ಬಾರ್ದು. ನಾ ಶೀಲ ಉಳಿಸ್ಕೊಂಡು ಸಾಯಲೇಬೇಕು.
ಏಕೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದೀರಾ? ಓಹೋ, ಆ ಕಾಮುಕನಿಗೆ ಹೆದರಿ ಆತ್ಮಹತ್ಯೆ ಮಾಡಿಕೊಂಡು ಹೊರಟಿದ್ದೀರಲ್ಲ. ನೋಡಿ ಮಿಸ್, ಆತ್ಮಹತ್ಯೆ ಮಾಡಿಕೊಳ್ಳೋದು ಮಹಾಪಾಪ. ದೊಡ್ಡವರು ಹೇಳಿಲ್ಲವೇ, ಈಸಬೇಕು ಇದ್ದು ಜಯಿಸಬೇಕಂತ ಹೇಳಿ.
ನಿಜ ಸರ್, ಈಜಬೇಕು, ಬದುಕಬೇಕು, ಬದುಕಿ ಜೀವಿಸಬೇಕು. ಆದ್ರೆ ಇದೆಲ್ಲ ವೇದಾಂತ ನನ್ನಂತ ಬಡವರಿಗೆ ಅಲ್ಲ ಸರ್. ಹಿಂದು ಮುಂದು ಇಲ್ಲದಿರುವ ನನ್ನಂತ ಬಡವರು ಈ ಸಮಾಜದ ಘಾತಕರನ್ನ ಬದುಕಬೇಕಾದ್ರೆ ನನ್ನಂತವರಿಗೆ ಇದೊಂದೇ ಸಾಕ್ಷಿ. ಸರ್, ಹಿಂದೆಲ್ಲ ನೀವೇ ಬಂದು ನನ್ನ ಮಾನ ಕಾಪಾಡಿದ್ರೆ, ಆದ್ರೆ ಈಗ ಯಾರೂ ಬರ್ಲಿಲ್ಲ. ಅದಕ್ಕಾಗಿ ಕಾರಣ ಅವರ ಕಾಮುಕರ ಕಣ್ಣಿಗೆ ಮಣ್ಣೆಚ್ಚಿ ನಾನು ತಪ್ಪಿಸ್ಕೊಂಡೆ. ಅವರಿಂದ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಗೊತ್ತಾಗಿ ನಾನೀಗ ಸಾಯಲು ನಿರ್ಧಾರ ಮಾಡುವೆ. ಯಾರೆಲ್ಲ ಸ್ಥಳಕ್ಕೆ ಹೋಗಿ ನಾನೀಗ ಸಾಯ್ವೆ ಸರ್.
ನಿಲ್ಲು ಮಿಸ್, ನಿಲ್ಲು. ಪದೇ ಪದೇ ಆ ಕಾಮುಕ ಬಂದು ನಿಮಗೆ ತೊಂದರೆ ಕೊಡ್ತಾ ಇರ್ತಾನೆ. ಹೆಣ್ಣು ಅಬಲೆ ಅಲ್ಲ, ಸಬಲೆ. ಒಂದು ಹೆಣ್ಣು ಮನಸ್ಸು ಮಾಡಿದರೆ ಏನ್ ಬೇಕಾದ್ದನ್ನು ಸಾಧಿಸಬಹುದಂತೇಳಿ ಈ ಸಮಾಜಕ್ಕೆ ತೋರಿಸ್ಕೊಡಿ. ನೋಡಿ ಮಿಸ್, ನಾವೊಂದು ಒಳ್ಳೆ ದಾರಿಯನ್ನು ಹೇಳ್ತೇನೆ. ಒಂದು ಒಳ್ಳೆ ಹುಡುಗನನ್ನು ನೋಡಿ ಮದುವೆಯಾಗಿ ಆ ಹುಡುಗ ನಿಮಗೆ ರಕ್ಷಣೆಯಾಗಿ ನಿಲ್ಲುತ್ತಾನೆ.
ಮದುವೆ ಬೇಡ ಸರ್, ಬೇಡ. ಈಗಾಗ್ಲೇ ಜೀವನದಲ್ಲಿ ಮದುವೆ ಬಗ್ಗೆ ಕನಸ್ಕೊಂಡು ಸೋತು ಹೋಗಿರುವೆ ನಾನು. ನನ್ನನ್ನು ಮದುವೆ ಮಾಡಿಕೊಳ್ಳುವ ಗಂಡಿಗೆ ನನ್ನ ದೇಹ ಸುಖ, ನಾನು ಕೊಡುವ ಹಣಕ್ಕೆ ಆಸೆ ಪಟ್ಟೆ ಹೊರತು ನನ್ನ ಭವಿಷ್ಯಕ್ಕಲ್ಲ ಸರ್. ನನ್ನಂತ ಅನಾಥ ಹೆಣ್ಣಿನ ಪ್ರೀತಿ ಈ ಸಮಾಜದಲ್ಲಿ ಯಾವತ್ತೂ ಗೆಲ್ಲೋದಿಲ್ಲ. ನೋಡಿ, ನಾನೊಬ್ಳು ದಿಕ್ಕಿಲ್ಲದ ಪರದೇಸಿ. ನನ್ನ ವಿದ್ಯಾಭ್ಯಾಸಕ್ಕೆಂದು ಧಾರವಾಡದ ದಾನಿಗಾರ ಅಶೋಕ್ ಕುಮಾರ್ ಇವರು ನನಗೆ ಸಹಾಯ ಮಾಡ್ತಾ ಇದ್ದಾರೆ. ನಾನು ಹುಟ್ಟಿರುವ ಈ ಬಟ್ಟೆ, ನಾನು ತಿಂತಾ ಇರುವ ಅನ್ನ ಅವ್ರು ಕೊಟ್ಟ ಭಿಕ್ಷೆ ಸರ್, ಅವ್ರು ಕೊಟ್ಟ ಭಿಕ್ಷೆ.
ನನಗೆ ನನ್ನವರು ಅಂತ ಯಾರೂ ಇಲ್ಲ. ನನ್ನನ್ನು ಯಾರು ಕಾಪಾಡ್ತಾರೆ? ಅದಕ್ಕಾಗಿ ನಾನು ಸಾವಿಗೆ ನಿರ್ಧಾರ ಮಾಡಿರ್ಬೆ. ಹೇಳಿ ಸರ್, ನನ್ನ ನಿರ್ಧಾರ ತಪ್ಪಾ?
ನೋಡಿ ಮಿಸ್, ನನಗೆ ಏನ್ ಹೇಳಬೇಕು ತಿಳಿತಾ ಇಲ್ಲ. ಕಷ್ಟದ ಹಿಂದೆ ಸುಖ ಇದೆ ಅಂತೇಳಿ ದೊಡ್ಡವರು ಹೇಳಿದ್ದಾರೆ. ಹೀಗಾಗಿ ನಾವು ಕಾಯಬೇಕು ಮತ್ತು ಶ್ರಮಿಸಬೇಕು. ನೋಡಿ ಮಿಸ್, ಅಂದಹಾಗೆ ತಮ್ಮ ಹೆಸರು?
ಸುಮತಿ ಅಂತ ಸರ್.
ತಮ್ಮನ್ನು ಹೆಸರುಗೊಂಡು ಕರೆಯಬಹುದೇ?
ನೀವು ನನ್ನ ಮಾನ ಪ್ರಾಣ ಕಾಪಾಡಿದ ದೇವರು, ಅಗತ್ಯವಾಗಿ ಕರಿಬಹುದು.
ನೋಡಿ ಮಿಸ್, ನಿನಗೆ ಓದಲು ಹಣ ಸಹಾಯ ಮಾಡಿದ ವ್ಯಕ್ತಿ ಭೇಟಿಯಾದರೆ ಏನ್ ಮಾಡುತ್ತೀರಾ?
ಅವರ ಪಾದಕ್ಕೆ ಬಿದ್ದು ನಮಸ್ಕರಿಸ್ತೀನಿ, ಅವರ ದರ್ಶನ ಪಡೆದು ಕೃತಜ್ಞತಳಾಗ್ತೀನಿ ನಾನು.
ಒಂದು ವೇಳೆ ಆತ್ಮಹತ್ಯೆ ಮಾಡಿಕೊಳ್ಳಬೇಡ ಎಂದರೆ?
ನನಗೆ ಅನ್ನ ಹಾಕಿದ ದೇವರು ಅವರು ಬೇಡ ಅಂದ್ರೆ ಅವ್ರು ಹೇಳಿದಾಗೆ ಕೇಳ್ತೀನಿ ನಾನು.
ಒಂದು ವೇಳೆ ಅದೇ ವ್ಯಕ್ತಿ ನಿಮಗೆ ಮದುವೆಯಾಗಿ ಬಾಳ ಕೊಡುತ್ತೇನೆಂದರೆ?
ಏನ್ ಸರ್, ಅಂತ ಕರುಣಾಮೂರ್ತಿಯ ಕೈ ಹಿಡುವ ಭಾಗ್ಯ ನನಗಿದೆಯಾ ಸರ್? ಸಾಕ್ಷಾತ್ ಆ ದೇವರೇ ಬಂದು ನನಗೆ ರಕ್ಷಣೆ ನೀಡ್ತೀನಿ ಅಂದ್ರೆ ಬೇಡ ಎನ್ನುವ ಮೂರ್ಖಳು ನಾನಲ್ಲ. ಕಣ್ಣು ಮುಚ್ಚಿಕೊಂಡು ತಾಳಿ ಕಟ್ಟಿಸ್ಕೋತೀನಿ, ಆದ್ರೆ ಆ ಸೌಭಾಗ್ಯ ಕೂಡಿ ಬರ್ಬೇಕಲ್ಲ.
ಅಂತ ಸಮಯ ಬಂದಾಗಿದೆ ಸುಮತಿ, ಅಂತ ಸಮಯ ಬಂದಾಗಿದೆ. ಆ ನಿನ್ನ ದಾನಿ ಬೇರೆ ಯಾರೂ ಅಲ್ಲ, the great lawyer Ashok Kumar ನಾನೇ ಸುಮತಿ, ನಾನೇ.
ಅಂದ್ರೆ ಅಂದ್ರೆ ಆ ನನ್ನ ದಾನಿ ದೇವರು ನೀವಾ?
ಎಸ್, ಅಶೋಕ್ ಕುಮಾರ್ ನಾನೇ.
ಇದನ್ನ ನಾನು ನಂಬೋದೇ? ಇದರಲ್ಲೇನು ಸುಳ್ಳಿಲ್ಲ ತಾನೇ?
ನೋ ನೋ ನೋ, what ಸುಳ್ಳಿಲ್ಲ. ನೀವು ಈ ರೀತಿ ಕಷ್ಟಪಡೋದನ್ನು ನೋಡಿ ನಾ ಇದು ಫ್ಯಾಕ್ಟನ್ನೇ ಹೇಳ್ಬೇಕಾಯ್ತು. ನೋಡಿ ಮಿಸ್, ನೀವು ಪದೇ ಪದೇ ನಾ ಹಣ ಕಳಿಸಿದಾಗೆಲ್ಲ ಧನ್ಯವಾದಗಳು ಧನ್ಯವಾದಗಳು ಅಂತ ಲೆಟರ್ ಬರಿತಾ ಇದ್ರಿ. ನೋಡಿ, ಆ ಲೆಟರ್ ತೋರಿಸ್ಬೇಕಂತೇಳಿ ನಾನು ನಿಮ್ಗೆ ಬಂದಿದ್ದೇನೆ.
ಹೌದು ಹೌದು, ಇದು ನಾನು ಬರೆದ ಲೆಟ್ರೆ. ನೀವೇ ನನ್ನ ಪಾಲಿನ ದೇವರು ಸರ್.
ನೋಡಿ ಮಿಸ್, ಒಂದು ಹೆಣ್ಣಿಗೆ ಏನು ಒಳ್ಳೆಯ ಗುಣಗಳು ಬೇಕು ಅವೆಲ್ಲ ಗುಣಗಳು ನಿಮ್ಮಲ್ಲಿವೆ. ಆಸ್ತಿಗಿಂತ ಗುಣ ಮುಖ್ಯ. ಹೀಗಾಗಿ ಒಳ್ಳೆಯ ಗುಣಗಳು ನಿಮ್ಮಲ್ಲಿವೆ. ನಾಳೆ ಈ ಅಶೋಕ್ ಕುಮಾರ್ನ ಮದುವೆ, ಸಂತೋಷ ತಾನೇ?
ಬರೀ ಸಂತೋಷ ಅಲ್ಲ, ಹಾಲು ಜೇನು ಕಲಿಸಿ ಕುಡ್ದಂತಾಯ್ತು ಈ ನನ್ನ ಜೀವನಕ್ಕೆ. ನೀವ್ಯಾವತ್ತೂ ಕೈ ಬಿಡೋದಲ್ಲ ತಾನೇ?
ನೋ ನೋ, ಕೈ ಬಿಡೋ ಚಾನ್ಸೇ ಇಲ್ಲ.
ಹಾಗಾದ್ರೆ ಇದೇ ಸಂತೋಷದಲ್ಲಿ ನಾವಿಬ್ರು ಹಾಡಿ ಕೇಳೋಣ.
ಓಕೆ.
ಓ ಪ್ರಿಯತಮೇ, ಬಾ ಪ್ರಿಯತಮೇ, ಆ ಪ್ರಿಯೇ, ಬಾ ಪ್ರಿಯೇ, ಬಾ ಪ್ರಿಯೇ.
ಎಲ್ ಎಂ ಪೂಜಾರ್ ಇವರು ಗ್ರಾಮ ಪಂಚಾಯತಿ ಸದಸ್ಯರು. ನನ್ನ ಅಭಿನಯ ಕಂಡು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರು ತುಂಬಾ ಆಭಾರಿಯಾಗಿದ್ದೇನೆ.
ಸರ್, ಸ್ವಲ್ಪ ನಿಲ್ಲುತ್ತೀರಾ? ಇಲ್ಲಿ ಲಾಯರ್ ಅಶೋಕ್ ಅವರ ಮನೆ ಎಲ್ಲಿ ಬರುತ್ತೆ?
ಯಾಕೆ, ಅವ್ರ ಹತ್ತಿರ ಏನಾದರೂ ಕೆಲಸವಿತ್ತೆ?
ನೋಡಿ, ಸ್ವಲ್ಪ ಭೇಟಿ ಆಗ್ಬೇಕಾಗಿತ್ತು. ಅವರ ಅಡ್ರೆಸ್ ಹೇಳ್ತೀರಾ ನೀವು?
ಇದೇ ರಸ್ತೆಯಿಂದ ಸ್ವಲ್ಪ ಮುಂದಗಡೆ ಹೋಗಿ ಎಸ್ ಎ ಲೈನ್ ಬರ್ತದೆ. ಅಲ್ಲಿ ಲಾಯರ್ ಅಶೋಕ್ ಕುಮಾರ್ ಮನೆ. ಕೇಳಿದರೆ ಯಾರಾದರೂ ಹೇಳಿ ತೋರಿಸುತ್ತಾರೆ. ಅಂದ ಹಾಗೆ ಅವರು ನಿಮಗೆ ಸಿಗುವುದು ಕಷ್ಟ. ಯಾಕೆಂದರೆ ನಾಳೆನೇ ಅವರ ಮದುವೆ ಕಾರ್ಯ. ಮದುವೆ ಕಾರ್ಯದಲ್ಲಿ ಬ್ಯುಸಿಯಾಗಿರಬಹುದು.
ಏನ್ ಹೇಳ್ತಾ ಇದ್ರ ನೀವು? ಲಾಯರ್ ಅಶೋಕ್ ಅವರು ಮದುವೆನ ನಾಳಿನ? ಹಾಗಾದ್ರೆ ನನ್ನ ಗತಿ ಏನು? ನಾನು ಬಂದ ಕೆಲಸವೇನು? ಜಾಗೀರ್ದಾರ್ ನನ್ಗೆ ಈಗ ತಾನೇ ಕೆಲಸವನ್ನು ವಹಿಸಿದ್ದಾನೆ. ಆದ್ರೆ ನೀವು ಪಕ್ಕ ಹೇಳ್ತಾ ಇದ್ರ ನಾಳೆನೇ ಅವರ ಮದುವೆನ? ನಿಮ್ಗೆ ಗೊತ್ತಾ ಅದು?
ಹಲೋ ಮಿಸ್, ನಾನೇಕೆ ಸುಳ್ಳು ಹೇಳಲಿ? ಅವರು ನನ್ನ ಸ್ವಂತ ಅಣ್ಣ. ನೋಡಿಲ್ಲಿ ಲಗ್ನ ಪತ್ರಿಕೆಗಳು.
ನಿಜವಿದೆ. ಹಾ, ಒಂದೇ ಒಂದು ನಿಮಿಷ. ಹಲೋ, ನಾನು ಜಾಗಿ.